Hundred. Thank you.
ಎಂಥ ಕಾಲ ಬಂತಪ್ಪ, ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡಬೇಕು.
ಯಾಕೋ ದೈವಿಕ್, ಏನಾಯ್ತು?
ಅಣ್ಣ, ನೀವು ನನ್ನ ಗ್ರೂಪ್ ರೇಸಿಗೆ ಕಳ್ಸಿದ್ರಲ್ಲ, ಅವ್ರು ಮಾಡಿದ ಗೋಪೂಜೆ ನೋಡಿದ್ರೆ ನಿಮಗೂ ಹಂಗೆ ಅನಿಸ್ತಿತ್ತಣ್ಣ.
ಹಾಂ ಹಾಂ, ಅಂಥದ್ದೇನಾಯ್ತು?
ಒಂದು ನಿಮಿಷ ಇರಿ ಅಣ್ಣ, ತೋರಿಸ್ತೀನಿ
ಏನಾಗಿರ್ಬೋದು? ಇವನೇನಾದರೂ ಎಡ್ವರ್ಟ್ ಮಾಡ್ಕೊಂಡ?
ನೋಡಿ ಅಣ್ಣ.
ಏನೋ ಇದು?
ಅಣ್ಣ, ವಿಡಿಯೋ ನೋಡಿನೇ ನಿಮ್ಗೆ ಹಿಂಗೆ ಅನ್ಸಿದೆ. ನಾನು ಲೈವಲ್ಲಿ ನೋಡಿದ್ದೀನಿ, ಒಂದು ನಿಮಿಷ ಸ್ಟನ್ ಆಗ್ಬಿಟ್ಟಣ ನಾನು.
ಅಲ್ಲ, ಇವ್ರಿಗೆ ಕ್ಯಾಮ್ರಾದಲ್ಲಿ ಫೋಟೋ ತೆಗಿಯಲ್ಲ, ಮೊಬೈಲಲ್ಲಿ ತೆಗೆದು ತೋರಿಸ್ತೀನಿ ಅಂತಂದ್ರೆ ಒಪ್ಕೋತಾರ?
ಅಲ್ವಾ ಅಣ್ಣ?
ಅಯ್ಯೋ, ಏನು ಜನನೋ ಏನೋ.
ಅಣ್ಣ ಅದು ಸರಿ, ನನ್ನನ್ನು ಗ್ರೂಪ್ ರೇಸಿಗೆ ಕಳಿಸ್ಬಿಟ್ಟು ನೀವು ಎಲ್ಲೋಗಿದ್ರಿ?
ಹಾಂ, ಅದು ಒಂದು ಪೋರ್ಟ್ಫೋಲಿಯೋ ಶೂಟ್ ಇತ್ತು, ಹೋಗಿದ್ದೆ.
ಪೋರ್ಟ್ಫೋಲಿಯೋ ಶೂಟಾ?
ಹಾಂ ಹಾಂ, ಆಯ್ತಿರು, ತೋರಿಸ್ತೀನಿ
ತೋರಿಸಿ ಅಣ್ಣ. ಹಾಂ
ನೋಡು.
ಹೆದರುತ್ತಾ ಅರಳಿವೆ ನಾನಾ ಹಂಬಲ ನಿನ್ನನೆ ತಲುಪಲು ಮನಸ್ಸಲಿ ಸವಿಗನಸಿನ ಸಾಲೆ.
ಹಾಂ ಅಣ್ಣ, ನನ್ನ ಕೆಲಸ ಬಿಟ್ಟು ಹೋಗ್ತೀನಿ ಅಣ್ಣ.
ಏ ಏಯ್ ನಿಂತ್ಕೊಳ್ಳೋ, ಯಾಕೋ ಏನಾಯ್ತೀಗ?
ಅಣ್ಣ ಇನ್ನೇನಣ್ಣ ಮತ್ತೆ, ನನ್ನ ಬರ್ಡೇ ಗ್ರೂಪ್ ರೇಸ ಆ ಪೂಜೆ ಈ ಪೂಜೆ ಅಂತ ಕಳಿಸ್ತೀರಾ, ನೀ ಮಾತ್ರ ಪೋರ್ಟ್ಫೋಲಿಯೋ ಶೂಟು ಪರ್ಸನಲ್ ಶೂಟ್ ಅಂತ ಹೋಗ್ತೀರಾ, ನನಗೆ ಯಾವಾಗ ಅಣ್ಣ ಚಾನ್ಸ್ ಕೊಡ್ತೀರಾ?
ಅಲ್ವೋ, ಅವರು ಎಕ್ಸ್ಪೀರಿಯನ್ಸ್ ಕೇಳ್ತಾರೋ.
ಹಾ, ಎಕ್ಸ್ಪೀರಿಯನ್ಸಾ?
ಏಯ್, ಎಕ್ಸ್ಪೀರಿಯನ್ಸ್ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲು.
ಹಾ, ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲ್ಲ.
ಓ, ನೀನೇನೇನೋ ತಿಳ್ಕೊಬೇಡ. ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪೋಸಸ್ಸು, ಈ ಲೈಟಿಂಗ್ ನಾಲೆಜು, ಎಕ್ಸ್ಪೀರಿಯನ್ಸ್ ಬೇಕು ಅಂತ ಹೇಳ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್, ಆದ್ರೆ ನಾನು ಕೆಲಸ ಬಿಟ್ಟು ಹೋಗ್ತೀನಿ ಅಣ್ಣ.
ಏ ಏಯ್ ನಿಂತ್ಕೊಳ್ಳೋ, ಒಂದು ಕೆಲಸ ಮಾಡು, ನಾಳೆ ಒಂದು ಪರ್ಸ್ನಲ್ ಫೋಟೋಶೂಟ್ ಇದೆ ಆಂಟಿದು, ನೀನು ಹೋಗ್ಬಾ.
ಹ್ಮ್ ಆ ಆಂಟಿದಾ?
ಹಾಂ,
ಆ ಆಂಟಿನಾ?
ದೈವಿಕ್ ದೈವಿಕ್, ಅದಕ್ಕೆ ಹೇಳೋದು ಚಿಕ್ಕ ಹುಡುಗರಿಗೆ ಇಂಥ ಫೋಟೋಶೂಟ್ಗೆ ಕಳಿಸ್ಬಾರ್ದು ಅಂತ.
ಆ ಅಣ್ಣ ಇಲ್ಲ ಅಣ್ಣ, ನಾನು ಮಾಡ್ತೀನಿ ಅಣ್ಣ.
ಏ, ನಿನ್ನ ಕೈಯಲ್ಲಿ ಆಗಲ್ಲ ಬಿಡ.
ಅಣ್ಣ ನಾನು ಮಾಡ್ತೀನಿ ಅಣ್ಣ. ಅಣ್ಣ ನನ್ನ ಮಾತು ಕೇಳಿ ಅಣ್ಣ.
ಏ ಆಗಲ್ಲ ಹೋಗ.
ಛೇ, ಎಂಥ ಚಾನ್ಸ್ ಮಿಸ್ ಮಾಡ್ಕೊಂಡೆ. ಇದೇ ಡ್ರೀಮ್ ನೈಟಲ್ಲಿ ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಹ್ಮ್.